ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಮಾದಾಪುರ ಗ್ರಾಮ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಅದು ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ, ಹಾಗೇನೆ ಎರಡು ಜಿಲ್ಲೆಗಳ ತವರೂರು ಕೂಡ ಇದು. ಒಂದು ಹಾವೇರಿ, ನಮ್ಮ ಹಾಸನ ಜಿಲ್ಲೆ ಮತ್ತೆ ಮಂಡ್ಯ ಜಿಲ್ಲೆ ಎರಡೂ ಕೂಡ ಕನೆಕ್ಟ್ ಆಗುವಂಥದ್ದು. ಕಾರಣ ಏನು ಅಂತಂದ್ರೆ ಈ ಒಂದು ಮಾದಾಪುರದಿಂದ ಇತಿಹಾಸ ಪೂರ್ವವಾದಂತಹ ಹೆಣ್ಣುಮಗಳನ್ನ ಇವತ್ತು ರಾಜಮನೆತನಕ್ಕೆ ಕೊಟ್ಟಂಥದ್ದು. ಹಾಗಾಗಿ ತಾವು ಈ ಗ್ರಾಮ ಪಂಚಾಯತಿ, ಮುಖ್ಯವಾಗಿ ಹತ್ತಾರು ಹಳ್ಳಿಗಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ತಾವು ಏನ್ ಹೇಳ್ತೀರಿ?
ಮಾದಾಪುರ ಇಡೀ ಮಂಡ್ಯ ಜಿಲ್ಲೆಯಲ್ಲೇ ತುಂಬಾ ಪ್ರಸಿದ್ಧವಾದಂಥ ಐತಿಹಾಸಿಕ ಸ್ಥಳಗಳನ್ನು ಹೊಂದಿರ್ತದೆ. ರಾಜರು ಮಹಾರಾಜರು ಉಪಪತ್ನಿ ಆದಂಥ ನಾಗಮ್ಮರು ಇದೇ ಗ್ರಾಮದವರು, ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಂಥವ್ರು ನಾಗಮ್ಮರು. ಅವರ ಜ್ಞಾಪಕಾರ್ಥವಾಗಿ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಮಾಲಿಂಗೇಶ್ವರ ದೇವಸ್ಥಾನವನ್ನು ಕಟ್ಟಿಸಿರ್ತಾರೆ. ಅದ್ರ ವಿಶೇಷ ಏನಂದ್ರೆ, ಮಾಲಿಂಗೇಶ್ವರ ವಿಶೇಷ ಏನು ಅಂತಂದ್ರೆ ಅಲ್ಲಿ ಕಲ್ಯಾಣಿ ಇದೆ. ಬೆಳಗ್ಗೆ ಸೂರ್ಯಾಸ್ತಮ ಆಗೋದ್ರೊಳಗೆ ಆ ಕಲ್ಯಾಣಿಯಿಂದ ನೀರು ತಂದು ಮಾಲಿಂಗೇಶ್ವರನ ತೊಳೆಯಂತ ಸಂದರ್ಭದಲ್ಲಿ ಆ ಕಲ್ಯಾಣಿ ಒಂದು ಇದ್ಬಿಟ್ಟಿದ್ದಾರೆ, ಹೋಲ್ ಬಿಟ್ಟಿದ್ದಾರೆ, ಕಂಡಿ ಬಿಟ್ಟಿದ್ದಾರೆ.
ಆ ಕಡೆ ಹೋಗ್ರಿ ಅಲ್ಲ.
ಆ ಕಂಡಿಯಿಂದ ಸೂರ್ಯನ ಕಿರಣಗಳು ನೇರವಾಗಿ ಲಿಂಗದ ಮೇಲ್ ಬೀಳ್ತದೆ. ಅದೊಂದು ಐತಿಹಾಸಿಕ. ಇದು ರಾಜರ ಮಹಾರಾಜರ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜರ ಕೊಡುಗೆ. ಹಾಗೆ ಇದೇ ದೇವಸ್ಥಾನ ತುಂಬಾ ಶಿಥಿಲವಾಗಿತ್ತು. ಈ ದೇವಸ್ಥಾನವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗಡೆಯವರು ಜೀರ್ಣೋದ್ಧಾರ ಮಾಡಿದ್ರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಅವ್ರ ಪಾದಗಳಿಗೆ ನಮಸ್ಕರಿಸ್ತಾ, ಇದೇ ಅಲ್ದೇನೆ ನಮ್ಮ ಗ್ರಾಮ ತುಂಬಾ ತುಂಬಾ ಐತಿಹಾಸಿಕ ಚೆನ್ನಿಗರಾಯನ ದೇವಸ್ಥಾನ ಇದೆ, ತ್ರಯಂಬಕೇಶ್ವರ ಇದೆ, ಆಮೇಲೆ ಇದು ಈಶ್ವರ ಲಕ್ಷ್ಮೀದೇವಿ ಇದೆ. ಇನ್ನು ಇದು ದೇವಸ್ಥಾನಗಳ ತವರೂರು ಇದು ಮಾದಾಪುರ ಗ್ರಾಮ. ಇಲ್ಲಿ ಹಲವಾರು ಜಾತಿ ಇದ್ದಂತಹ ಗ್ರಾಮ. ಹಿಂದೆ ಬ್ರಾಹ್ಮಣರಿದ್ರು, ಉತ್ತಮವಾದ ಸಂಸ್ಕಾರ ಮತ್ತೆ ಉತ್ತಮವಾದ ಪಾಠ ಪ್ರವಚನಗಳು ಈ ನಡೆಯುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಪೂರಕವಾಗಿ ಗುರುಮಠವನ್ನು ಕಟ್ಟಿದ್ದಾರೆ. ಇಲ್ಲಿ ಗುರುಮಠ ಯಾಕೆ ಕಟ್ಟಿದ್ದಾರೆ ಅಂತ ಅಂದ್ರೆ, ಹಿಂದೆ ಬಂದಂತ ಯಾವುದೇ ಅನಾಥ ವ್ಯಕ್ತಿಗಳಾಗ್ಬೋದು, ಧರ್ಮ ದತ್ತಿ ಮುಖಂಡರುಗಳಾಗ್ಬೋದು, ಯಾರೇ ಅಲ್ಲಿ ಇಲ್ಲಿ ತಂಗಿ ಹೋಯ್ತಿದ್ರು ಅದನ್ನ ಶಿಥಿಲ ತುಂಬಾ ಶಿಥಿಲವಾಗಿತ್ತು. ಶಿವಮ್ಮ ಅವರು ಪಾಪ ಎಲ್ಲಿಂದ ಯಾವ್ದೋ ಗ್ರಾಮದಿಂದ ಬಂದು ಶಿವಮ್ಮ ಅವರು ಅವ್ರ ಪರಿಶ್ರಮ ಹಾಕಿ ಯಾರ್ಯಾರು ಎಲ್ಲಾರ್ದಿಂದಲೇ ಭಿಕ್ಷೆ ಬೇಡಿ ಎಲ್ಲಾನು ಮಾಡಿ ಇವತ್ತು ಈ ಮಟ್ಟಕ್ಕೆ ಗುರುಮಠನ ತಂದಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂತ HD Manjanna ಅವರು ಬಂದು ಇವತ್ತು ಅವರು ತುಂಬಾ ಲೇಟಾಗಿ ಕೇಳಿದ್ರು, ಅವರು AC ಅವರಿಗೆಲ್ಲ ಫಾರ್ವರ್ಡ್ ಮಾಡಿದ್ರು. ಅವ್ರದೇ ಆದಂತ ಶಾಸಕರ ಅನುದಾನದಲ್ಲಿ ನಮ್ಮ ಗುರುಮಠ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೆ ನಮ್ಮ ಸುತ್ತಮುತ್ತಲಿನ ನಮ್ಮ ಪಂಚಾಯತಿ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಹಾಗೆ ಈ ಗ್ರಾಮ ಈ ಜೀರ್ಣೋದ್ಧಾರ ಮಾಡಕ್ಕೆ ಸಹಕಾರ ಮಾಡಿದಂತ 1 ರೂಪಾಯಲ್ಲಿ 5 ರೂಪಾಯಲ್ಲಿ ಎಲ್ಲಾ ಕೊಟ್ಟಿದ್ದಾರೆ. ಅವರಿಗೆ ನನ್ಗ ಹಾಗೂ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆ ತಿಳಿಸ್ತಾ, ಇಂಥ ಧಾರ್ಮಿಕ ಕಾರ್ಯ ಗುರುಮಠ ಅಂತಂದ್ರೆ ಇದು ಸಾರ್ವಜನಿಕ ಆಸ್ತಿ. ಇದು ಸ್ಕೂಲನ್ನ ಅವನ ಯಾರ್ಯಾರು ಅನಾಥರು ಬಂದ್ರೆ ಸ್ಕೂಲಲ್ಲಿ ಇರ್ಬೇಕು, ಸ್ಕೂಲಲ್ಲಿ ಅವಕಾಶ ಕೊಡಲ್ಲ. ಆದ್ರೆ ಗುರುಮಠದಲ್ಲಿ ಆ ಗ್ರಾಮದಲ್ಲಿ ತಂದ್ಕೊಂಡು ಹಿಂದೆ ಇದ್ದಂತ ಏನು ನಮ್ಮ ಈ ಪೂರ್ವಿಕರು ನಡೆಸ್ಕೊಂಡ್ ಬರ್ತಿದ್ದಂಥ ಪಾಠ ಪ್ರವಚನ ಮತ್ತೆ ಈ ಭಜನೆ ಕಾರ್ಯಕ್ರಮ ಮರ್ತೇ ಹೋಗಿತ್ತು ಗ್ರಾಮೀಣ ಪ್ರದೇಶದಲ್ಲಿ. ಇವತ್ತೊಂದು ಈ ಭಜನಾ ಕಾರ್ಯಕ್ರಮ ಅನಕ್ಷರಸ್ಥರು ಕೂಡ ತುಂಬಾ ಚೆನ್ನಾಗಿ, ತುಂಬಾ ತುಂಬಾ ಚೆನ್ನಾಗಿ ಆಡ್ತಾರೆ. ಅದರಿಂದಾಗಿ ಈ ಹಿಂದಿನ ಸಂಸ್ಕಾರಗಳನ್ನ ನಮ್ಮ ಗುರುಮಠದಲ್ಲಿ ಉಳಿಸಿದಂತಹ ಶಿವಮ್ಮರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತಿ. ಈ ಗುರುಮಠ ಉಳಿಸ್ಕೊಟ್ಟಿದ್ದಕ್ಕೆ, ಅದು ಯಾರು ಲಂಬಾಯಿಸರು, ಆದರೆ ಸಾರ್ವಜನಿಕವಾಗಿ ಉಳಿಸ್ಕೊಟ್ರಲ್ಲ ಅವರಿಗೆ ಮತ್ತೆ ಗ್ರಾಮಸ್ಥರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ತಾವಾಗಿದ್ದೀರಾ, ಮತ್ತೆ ಈ ಗ್ರಾಮ ಪಂಚಾಯತಿ ಬಹಳ ಹೆಲ್ಪ್ ಮಾಡಿದೆ ಸರ್ ಈ ಒಂದು ಮಠಕ್ಕೆ. ಒಂದು ಎಲ್ಲ ರೀತಿಯಾದಂಥ ನಿವೇಶನ ರೆಡಿ ಮಾಡೋದಕ್ಕಾಗ್ಲಿ ಎಲ್ಲ ದಾಖಲಾತಿಗಳು ಕೂಡ ತಾವು ಮುಂದೆ ನಿಂತು ಮಾಡಿಸಿದೀರ ಅಂತ ಕೇಳ್ಪಟ್ಟೆ ಸರ್.
ಹೌದು ಹೌದು, ನಮ್ಮದೇ ಆದ ಈಗ ಗ್ರಾಮ ಇಲ್ಲಿ ವಿದ್ಯುತ್ ಬಲ್ಬ್ ಇಲ್ಲ ಅಂತ ಅಂದಾಗ ಬಲ್ಬ್ ಕೊಡ್ಸೋದು, ಮತ್ತೆ ಅದಕ್ಕೆ ಈ ಸುತ್ತನಲ್ಲಿ ಈ ಸುತ್ತನ್ನ ಮಾಡಿಸ್ಕೊಡೋದು. ಮತ್ತೆ ನಮಗೇನು ಅಂತ ಅಂದ್ರೆ ಖುಷಿ ಏನಂತಂದ್ರೆ ಇದು ಸಾರ್ವಜನಿಕವಾಗಿ ತಂಗುವ ಸ್ಥಳ, ಯಾರ್ದೂ ಆಸ್ತಿ ಅಲ್ಲ. ತುಂಬಾ ತುಂಬಾ ಹಿರಿಯ ಗುರುಗಳು ಬಂದಂತ ತಂಗುವಂತ ಸ್ಥಳ ಇದರಿಂದ ನಾವು ವೈಯಕ್ತಿಕವಾಗಿ ನಾನು ಆಸಕ್ತಿ ವಹಿಸಿದ್ದೀನಿ.
ಖಂಡಿತ ಸರ್, ಯಾಕೆಂದ್ರೆ ಒಂದು ಗ್ರಾಮ ಪಂಚಾಯತಿಯ ತಾವು ಅಧ್ಯಕ್ಷರು ಮಾತು ಹೇಳಿದ್ರಿ, ಇವತ್ತು ಧಾರ್ಮಿಕ ವಿಚಾರವಾಗಿ ಬಹಳ ಅಚ್ಚುಕಟ್ಟಾಗಿ ಮಾತಾಡಿದ್ರಿ ಸರ್. ಇವತ್ತು ನಾವು ಒಂದು ಗ್ರಾಮಗಳಲ್ಲಿ ಮಠ ಇದ್ರೆ ಏನು ಅನುಕೂಲ ಆಗುತ್ತೆ ಅನ್ನೋದು ಕೂಡ ಒಂದು ವೈಚಾರಿಕ ಪ್ರಜ್ಞೆಯಿಂದ ತಾವು ಮಾತಾಡಿದಿರಾ. ಯಾಕೆಂದ್ರೆ ಈ ತರ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತೆ ಎಲ್ಲ ಗ್ರಾಮಗಳಲ್ಲೂ ಒಂದೊಂದು ಮಠಗಳಾದ್ರೆ ಇವತ್ತು ಹೊರಗಡೆಯಿಂದ ಬಂದಂತ ಸದ್ಭಕ್ತರಿಗೆ ಅನುಕೂಲ ಆಗುತ್ತೆ ಅಲ್ವಾ ಸರ್?
ಹೌದು ಹೌದು, ತುಂಬಾ ಈಗ ಸದ್ಭಕ್ತರಿಗೆ ಅವ್ರಿಗೆ ಆಶ್ರಯನೇ ಇರೋದಿಲ್ಲ. ಎಲ್ಲ ಸರ್ಕಾರಿ ಕಚೇರಿಗಳನ್ನ, ಸರ್ಕಾರಿ ಇವು ಕೊಠಡಿಗಳನ್ನ ಅವಲಂಬನೆ ಮಾಡ್ಬೇಕಾಯ್ತದೆ. ಆದ್ರೆ ಇಂಥ ಧಾರ್ಮಿಕ ಸ್ಥಾನ ಸಿಗೋದು ಅಪರೂಪ. ಅದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಗ್ರಾಮಸ್ಥರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ.
Thank you, thank you ಅಧ್ಯಕ್ಷರೇ.